ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮನೆ ಹತ್ರ ಕರೆಸಿದಂತಹ ಮೂರು ಉತ್ಸವ ಮೂರ್ತಿ ದೇವತೆಯರನ್ನ ನಾನು ತೋರಿಸ್ತೀನಿ. ಸೊ ಇದು ಮೂರು ದಿವಸದಿಂದ ಇಲ್ಲಿ ಈ ಆಚರಣೆ ನಡೀತಾನೆ ಇತ್ತು. ಆರ್ಕೆಸ್ಟ್ರಾ, ಹೋಮ, ಮತ್ತು ಮೂರನೇ ದಿವಸ ಕಂಪ್ಲೀಟ್. ಕೊನೆ ದಿನ ಏನು ಬಂದರೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದರು. ಸೊ ಇಲ್ಲಿ ಕರೆಸಿದಂಥ ದೇವರು ಬಂದು ಒಂದು ಪಟ್ಟಾಳಮ್ಮ ತಾಯಿ, ಇನ್ನೊಂದು ಅಣ್ಣಮ್ಮ ತಾಯಿ ಮತ್ತು ಬಂಡಿ ಮಹಾಕಾಳಮ್ಮ. ಈ ಮೂರು ದೇವರುಗಳನ್ನ ಕರೆಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರು ಮುದ್ದಾಗಿ ಕಾಣ್ತಾಯಿತ್ತು. ಸೊ ಇಲ್ಲಿ ನೋಡ್ಬೋದು, ಇದು ಪಟ್ಟಾಳಮ್ಮ ತಾಯಿ. ಸೊ ಈ ಥರ ಅವರವರೇ ಬಂದು, ಆ ದೇವಸ್ಥಾನದವರೇ ಬಂದು ಇಲ್ಲಿ ಅಲಂಕಾರ ಎಲ್ಲ ಮಾಡಿರೋವಂಥದ್ದು. ತುಂಬ ಚೆನ್ನಾಗಿ ನಡೀತು ಇಲ್ಲಿ. ಇದೇ ಜಾಗದಲ್ಲಿ ನಾವು ಮೂರು ದೇವರುಗಳನ್ನ ಆಶೀರ್ವಾದ ಪಡೆಯೋದು ತುಂಬ ಒಂಥರ ಬ್ಲೆಸ್ಸಿಂಗ್ ಅಂತಲೇ ಅನಿಸ್ತು ನನಗೆ. ಸೊ ನಾನು ನೋಡಿದ್ದೀನಿ. ಸೊ ನಿಮಗೂ ಆ ದರ್ಶನ ಸಿಗಲಿ ಅನ್ನೋ ಒಂದು ರೀಸನಿಗೋಸ್ಕರ ವೀಡಿಯೋ ಮಾಡಿರೋಂಥದ್ದು. ಪಟ್ಟಾಳಮ್ಮ ತಾಯಿ, ಇದು ಅಣ್ಣಮ್ಮ ತಾಯಿ ಮತ್ತು ಬಂಡಿ ಮಹಾಕಾಳಮ್ಮ. ಈ ಮೂರು ದೇವತೆಗಳು ಇಲ್ಲಿ ಉತ್ಸವ ಮೂರ್ತಿನ ತರಿಸಿದ್ದು. ಅಲಂಕಾರ ನೀವು ನೋಡ್ದಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಈ ಮೂರು ಶಕ್ತಿಶಾಲಿ ದೇವತೆಗಳು ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.